ತೃಪ್ತಿ ಅವ್ ಅವ್ ಲಗತಾಳ ಲಗತಾಳ.
ಎಷ್ಟ್ ಹಾರಾಡ್ತೀವಪ್ಪ, ನನ್ನ ಸೊಂಟಕ್ಕೂ ಬರಂಗಿಲ್ಲ ನೀ.
ಒಳ್ಳೆ ಮುಳ್ಳ ಅದನ್ನ ಹೇಳ್ತಾಳ ಹೋಮರಾಕಿ. ಇದು
ಹೋಗ್ಲಿ, ಆ ಡ್ಯಾನ್ಸರ್ ಸೊಂಟಕರ ಬರ್ತೀನಿ ನೋಡು.
ಆ ಕುರ್ಚಿ ಮೇಲೆ ನಿಂತ್ರ, ಕುರ್ಚಿ ಮೇಲೆ ನಿಂತ್ರ ಅವ್ರ ನನ್ನ ಸೊಂಟಕ್ಕೆ ಬರ್ತಾರ.
ಡ್ಯಾನ್ಸರ್ ಸೊಂಟಕರ ಬರ್ತೀನಿ, ನನ್ಕಿಂತ ಹೈಟ್ ಇದ್ದಾರೆ. ಹಾ ಹಾ,
ಹಾ, ಇದು ನನ್ನ ಪ್ರಶ್ನೆ. ಒಂದ್ ಊರಾಗ I love you I love you too ದೋಸ್ತರು ಇರ್ತಾರ. ದೋಸ್ತ್ರ ಹುಲ್ಲು ಗೆಳೆಯರ ಕುಚ್ಚುಕು I love you to ಸಾಯ್ತಾನ. ಇನ್ನು ಉಳ್ದವ್ರು ಯಾರು?
ಇನ್ನು ಉಳದವ ಹೇಳುನ್ರಿ. ಇನ್ನೊಂದ್ಸಲ ಕೇಳ ಕ್ವಶನ್.
ಒಂದ್ ಊರಾಗ I love you I love you too ದೋಸ್ತರು ಇರ್ತಾರ. ಆ ಊರಾಗ I love you to ಸಾಯ್ತಾನ. ಇನ್ನು ಉಳ್ದವ್ರು ಯಾರು?
I hate you.
ಆ ಹೇಟು ಸತ್ತಿರ್ತಾನ ಮೊದಲ ಅವ.
ಹಂಗಾರ I hate you to ಉಳ್ದಿರ್ತಾನ,
ಅವು ಎಲ್ಲರೂ ಸತ್ತಿರ್ತಾರ, ಬೀಜಗಳು ಬೆಳೆಗಳು ಎಲ್ಲರೂ ಸತ್ತಿರ್ತಾರ ಅವ್ರು.
ಉಳ್ದವ I love you.
I love you too,
Baba,
I love you too.
ನಿನ್ನ ಹೆಂಡತಿ ಸೀಟ್ ಹಾಕಾಳಲ್ಲಿ ಹಿಂಗೆ ಕುಣ್ಯಾತಂದ್ರ, ನಿನ್ನ ಹೆಂಡತಿ ನಿನ್ನಾರ ಒಂದ್ ಮಗು ಆಗೈತಿ, ಬೇಕಾಯ್ದೆಲ್ಲ ನಿನಗ ಹೆಂಡ್ತಿನ ಇಟ್ಕೊಂಡ.
ಯಾರ ಎಸ್ ಮಂದಿ ಇಲ್ಲ ಇಲ್ಲ ಮದ್ವೆ ಇಲ್ಲ ಅಂದ ಇಲ್ಲ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ.
ಅಣ್ಣ ಬಂದ್ ಮಾಡ. ಓಯ್ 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 ಓಯ್, ಲೇ ಮಗನ, ರೊಕ್ಕ ಕೊಟ್ಟ ಸ್ಟೇಜ್ ಹಾಕ್ಸ್ಯಾರ ಅವ್ರು ಮುರಿದ್ ಗಿರ್ದಿ. ಐ ಲೇ ಮಗನ, ಜನರೇಟರ್ ಹಚ್ಚಿರು ಅದಕ್ಕೂ ಡ್ಯಾನ್ಸ್ ಮಾಡು ಮಗ ಇವ್. ಬಾಲೆ ಮಗನ, ಎದಕ್ಕೆ ಬಂದು ಏನ್ ಮಾಡಕತ್ತಿ?
ಸರ
ಯಾಕೋ ತೆಗೆದು ಬಿಡ್ತಾವ. ಹಾ ಹಾ,
ಸರ ಕಾಮಿಡಿ ಮಾಡಕ್ ಬಂದ್ರ ಸರ್, ಕಾಮಿಡಿ
ಮತ್ತೆ ಡ್ಯಾನ್ಸ್ ಯಾಕೆ ಮಾಡಾಕತ್ತಿ?
first buildup sir,
build up build up ರಾಜ.
buildup ರಾಜನ.
ಹಾ ಹಾ ಹಾ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಗೂಗ್ಲಿ ಸರ್, ಗೂಗ್ಲಿ ಗೂಗ್ಲಿ ಗೂಗ್ಲಿ.
ಹಾ, ಆ ಗೂಗ್ಲಿ.
ಹಾ ರೀ,
ನೋಡಾಕ ಮಗ ಮುಂಗ್ಲಿ ಇದ್ದಂಗ ಅದಾನ, ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲ. ಯಾಕೋ ತೆಗಿತಮ್ಮ?
ನಮ್ಮ ಮಾಯಿ ಇಟ್ಟಾಳ ಇದು, ನಮ್ಮ ಮಾಯಿ ಇಟ್ಟಾಳ.
ಹಾ, ನಿಮ್ಮ ಮಾಯ ಇಟ್ಟಾಳ.
ಹಾ, ಶೇಂಗಾ ಹರಿತಾನ.
ಹಾ ಹಾ, ಏನ್ ಕೆಲಸ ಮಾಡ್ತಿ? ಹಾ, ಎಲ್ಲಿ?
ಸುಡುಗಾಡ್ದಾಗ.
ಏಯ್, ಯಾವಲೇ ಸುಡುಗಾಡದಾಗ ಯಾವಾರ ಶೇಂಗಾ ಬಿತ್ತ ನನ್ನ ಮಗನ?
ಬೇಕಾದ್ರೆ ಬಾಲ ಶೆಟ್ಟಿಗೆ ತೋರಿಸ್ತಾನ.
ಹಾಂ, ಅಲ್ಲ ಮಗನ, ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತೀವಿ ಮಗನ?
ಬೇರೆ ಕೆಲಸ ಕುರಿ ಕಾಯ್ತಾರೆ ಸರ್, ಕುರಿ.
ಹಾ, ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ ಬಿಳಿ ಕುರಿ
ಎರಡ.
ಎರಡೆರಡು ಅದಾವ.
ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು.
ಮತ್ತು ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ತು ಕರಿ ಕುರಿ?
ಮನೆ ಮುಂದೆ ಗುಟ್ಟಕ.
ಹಾಂ, ಅಲ್ಲ ಮಗನ, ಲೇ ಮಗನ, ಅದೆಲ್ಲ ಬಿಡು. ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ, ಜನರಲ್ ನಾಲೆಜ್ ಬರ್ತೈತಿ ಮಗನ.
ಬೆಳಗ್ಗೆ ಎದ್ರ ಪೇಪರ್ ಓದ್ಬೇಕು, ಜನರೇಟರ್ ಬರ್ತೈತಿ.
ಏಯ್, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಹಾ, ಅದ ನಾಲೆಜ್.
ಯಾಕಂದ್ರೆ ಶಿರೋಳದಾಗ ಭಾಳ ಅದ್ದೂರಿ ಪ್ರಮಾಣವಾಗಿ ಜಾತ್ರೆ ನಡೆಯಾಕತೈತಿ.
ಹಾ ರೀ.
ಪೇಪರ್ದಾಗ ಕೊಟ್ಟರೆ ನೋಡೋನು.
ಹೌದ್ರಾ?
ಹಾಂ, ಯಾಕಂದ್ರೆ ಪೇಪರ್ದಾಗ ಏನೇನು ಕೊಟ್ಟಿರ್ತಾರೋ ಏನೇನಿಲ್ಲ ಅಂತ ಬೆಳಿಗ್ಗೆ ಎದ್ದ ತಕ್ಷಣ ಓದೋದು ಕಲಿಬೇಕು ಮಗನ.
ಹೌದನ್ ಸರ್?
ಹಾಂ, ಓದೋದು ಕಲಿತಂದ್ರೆ ಜನರಲ್ ನಾಲೆಜ್ ಜಾಸ್ತಿ ಆಕೈತಿ.
ಹಾಂ, ಆದ್ರೆ ಓದೋದ್ ಕಲ್ತ್ರೆ ಜನರೇಟರ್ ಬರ್ತೈತಿ.
ಮಗನ ತಡಿ, ಪೇಪರ್ದಾಗ ಏನೇನು ಕೊಟ್ಟಾರ ನೋಡೋನು. ಯಾಕಂದ್ರೆ ಇವತ್ತು ಶಿರೋಳದಾಗ ಭಾರಿ ಅದ್ದೂರಿ ಜಾತ್ರೆ.
ಸರ ಫಸ್ಟ್ ನಾವು ಓದ್ತೇನ್ರಿ.
ಹಾಂ, ಮೊದಲು ನಾವು ಓದ್ತನ.
ಮೊದಲ ಶಿಷ್ಯ, ಆಮೇಲೆ ಗುರು.
ಹಾಂ, ಏ ಉಲ್ಟಾ ಇದೆ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ನಾವು ಓದ್ತೇನೆ ಫಸ್ಟ್.
ಏ ನಾ ಓದ್ತನ ತಡಿ.
ಮೊದಲು ನಾವು ಓದ್ತೇನೆ.
ಏ ಓದ್ತಂಗಪ್ಪ.
ನೀವು ಒಬ್ಬನ ತಂದೇನ?
ಹಾಂ, ಎಲ್ಲೈತೆ?
ನಾನು ತಂದು ನೋಡಿಲ್ಲಿ. ಇಲ್ಲೈತಿ.
ಹಾಂ, ಅಲ್ಲ ಮಗನ, ಎಲ್ಲಿ ತುಳು ಮಾಡ್ಕೊಂಬಂದಿ ಮಗನ?
5 ರೂಪಾಯಿ ಕೊಟ್ಟು ನೋ ಮಾಸ್ತರ.
5 ರೂಪಾಯಿ ಕೊಟ್ಟೆ, ಹೋಲ್ ಬಿಡು.
ಹಾಂ ರೀ.
ಇದೇನು ಮೊದಲು ಯಾವುದು ಪೇಪರ್ ಏನು ಕೊಟ್ಟರು? ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ನಾ ಅಂದಂಗ ಅನ್ಬೇಡ ಮಗನ. ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಲೇ ಮಗನ, ಹಿಂದಿಂದ ಓದು ಮಗನ.
ಏ ಮುಂದಿಂದ ಹೋದ ಮಗನ.
ಮಗನ, ಇದೇನು ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಟಾಟ.
ಮಗನ, ಇದೇನು ಭಾರತ ದೇಶದಲ್ಲಿ?
ಕರ್ನಾಟಕ ನಾಪತ್ಯ
ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೋ ಆ ಮಗನ?
ಸರ. ಮೊನ್ನೆ ಹೊಳಿ ಬತ್ತು ಮೆಳವಕ್ಯಾಗ ಮುನಿಗ್ ಹೋತ.
ಹಾಂ ಅಲ್ಲ ಮಗನ, ಇದೇನು ಹಣಿಗೂಡಿ ಹಳ್ಳ.
ನಿಮ್ಮ ಅಪ್ಪ ಕಳ್ಳ.
ಏ ಮಗನ, ಹಿಂದಿಂದ ಓದು, ನೀ ಏನಾರ ಅನ್ನೋದು ನಾ ಏನಾರ ಅನ್ನೋದು ವಿಷಯ ಬೇರೆ ಹೊಕ್ಕವ ಮಗನ.
ನಾ ಮುಂದಿದ್ದು ಹೋದ ಮಗನ.
ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಗಟಾರಿನಲ್ಲಿ.
ಏ ಮಗನ, ಎಲ್ಲೋ ಗಡ್ಡು ಬಿದ್ದು ಮಗನ. ಹಾ, ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಎಲ್ಲೋ ಗಂಟು ಬಿದ್ದು ಮಗನ. ಇದೇನು ಹುಡುಗಿಯರನ್ನು ಚುಡಾಯಿಸಿದವರಿಗೆ?
ರಾಷ್ಟ್ರಪತಿಯಿಂದ ಸನ್ಮಾನ.
ಹಾ, ಏ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದು ಹೋದವ.
ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ಒಂದ್ ಸಿಂಗಲ್ ಪರೋಟ.
ಆ ಮಗನ, ಎಲ್ಲಿ ಹೋಗಣ ಪೇಪರ್ ಇಡು ಮಗನ, ಭಾಳ ಸಾಕು ಮಗನ. ಇಡು ಬಾಯಲ್ಲಿ ಒಂದು ಎರಡು ಪ್ರಶ್ನೆ ಕೇಳ್ತಾನು, ಕರೆಕ್ಟಾಗಿ ಉತ್ತರ ಕೊಡುವ ಮಗನ.
ಹೌದ್ರಿ ಹೌದ್ರಿ
ಭಾಳ ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು ಹೇಳ?
ಸರ.
ಹಾಂ
ಗಾದೆ ಮಾತಂದ್ರ
ಹಾಂ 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 ಹೇಳಿ ಹೇಳಿ ಹೇಳ. ಅವ್ನು ವಾಟಿಕೆ ಶಾಂಪು ಹಾಕಾಕ್ತಂತ ನೀ ಹೇಳಿ. ಹಾಂ ಹಾಂ, ಏ ಅಪ್ಪ, ಅವನೊಂದು ಫೋಟೋ ತೆಗೆಸ್ ಕಳ್ಸ್ರಪ್ಪ ಪಾಟ್ನ.
ಆಕಿ ನಾನು ನೋಡವಲ್ಲ ಆಕಿ.
ಹಾಂ, ಓಕೆ, ಸಮಾಧಾನ ಆತು. ಅವಂಗೂ ಸಮಾಧಾನ ಆತು, ಇವಂಗೂ ಸಮಾಧಾನ ಆತು. ಹೋಲ್ ಬಿಡಲೇ ಮಗನ, ಗಾದೆ ಮಾತಂದ್ರೆ ಏನು ಹೇಳ?
ಸರ ಗಾದೆ ಮಾತಂದ್ರೆ ಏ ಲೀಗಡೋಡ ಬೇಡಲಲ್ಲ, ಅವ್ ಅವ್ ಲಗತಾಳ ಲಗತಾಳ, ಅವ್ ಅವ್ ಶಿವ ಅಲ್ಲ ನೋಡು ಹೆಂಗ ಲಗ್ತಾಳ ನೋಡು, ಹಲ್ಲು ನೋಡು, ಹಲ್ಲು ಪೈಕಲ್ಲಿ ಕಲ್ಲಾಗ್ಯವು.
ಹಾಂ ಲೇ ಮಗನ, ಗಾದೆ ಮಾತಂದ್ರೆ ಏನು ಹೇಳ ಮಗನ?
ಈಗ ನಾಲಿಗೆ ತಗದ್ಲಕ್ಕೇನು
ಹ್ಞೂ
ಸರ?
ಹಾಂ
ಗಾದೆ ಮಾತಂದ್ರೆ ಹೊಸದಾಗಿ ಗಂಡ ಐತೆ ಮದುವೆಗಿರ್ತಾರೆ,
ಹಾಂ, ಮದುವೆ ಆಗಿರ್ತಾರು,
ರೂಮ್ನ್ಯಾಗ ಹೋಗ್ಕಾರ,
ರೂಮ್ನ್ಯಾಗ ಹೋಗ್ಕಾರ,
ಚಿಲಿಕ ಹಾಕೋತಾರ, ಸೊಕಾಸ್ ನಡ್ಕೋತ ಹೋಗ್ಕಾರ,
ಚಿಲಕ ಹಾಕೊಂಡು ಸಾವಕಾಶ ನಡ್ಕೋತ ಹೋಗಿ,
ಗಾಜು ಗುಜು ಗಾಜು ಗುಜು ಗಾಜು ಗುಜು ಗಾಜು.
ಏನಾ ಮಗನ?
ಗಾದಿ ಮ್ಯಾಗ ಕುಂತು ಮಾತಾಡೋಕ ಗಾದೆ ಮಾತಂತಾರ. ನೀ ಎಲ್ಲಿಗೆ ಹೋದಿ?
ಎಲ್ಲಿ ಹೋಗಿಲ್ಲ.
ಅಲ್ಲಿ ಹೋದೆ ನೀ?
ಇಲ್ಲಪ್ಪ,
ಇಲ್ಲಿ ಇರು, ಇಲ್ಲಿ ಶಿರೋಳದಾಗಿರು, ಶಿರೋಳದಾಗ.
ಇಲ್ಲೇ ಅದನ್ನ, ಇಲ್ಲೇ ಅದನ್ನ. ಅಲೇ ಮಗನ, ಹೋಗ್ಲಿ ಬಿಡಲೇ. ಈ ಸಂಧಿ ಅಂದ್ರೆ ಏನು ಹೇಳ ಮಗನ ನೋಡೋನು.
ಸರ ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಹೋದು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಹಾ ಹಾ ಹಾ, ಮತ್ತು ನೀವು ಹೋದ್ರ, ಮತ್ತು ನಾವು ಹೋದ್ರ. ಹಾಂ ಲಾ ಮಗನ, ಫೋನ್ ಬತ್ ನೋಡಿ, ಫೋನ್ ಫೋನ್ ತೆಗಿ ಮಗನ, ಫೋನ್ ತೆಗಿಯೋದು.
ಸರ್ ಫೋನ್
ಹಾಂ, ಗುರ್ರ ಅನ್ನತೈತಿ ನೋಡೋದು ಫೋನ್.
ನಿಮ್ಗೆ ಹೆಂಗೆ ಗೊತ್ತಾತ್ರ
ಹಾಂ, ಎಲ್ಲೆಲ್ಲಿ ಇಟ್ಕೊಂಡ ನಾಮಲ ಮಗ. ತೆಗಿ ತೆಗಿ, ರಿಶೀವ್ ಮಾಡು, ರಿಶೀವ್ ಮಾಡು, ರಿಶೀವ್ ಮಾಡು. ಹಾಂ ಹಾಂ, ರಿಶೀವ್ ಮಾಡು. ಹಾಂ, ಚಪ್ಪಲ್ ಯಾಕೆ ತೊಗೊಳತ್ತ ನಿಮ್ಮ ಮಗ? ಹಾಂ ಹಾಂ, ಇದೇನೋ ಚಪ್ಪಲ್ ಯಾಕೆ ಬಿಡಾಯ್ತೇವ ಮಗನ?
ಸರ?
ಹಾಂ
ನಿಮ್ಮ ಕಾಲ್ದಾಗ ಬರೀ ಟಚ್ ಮಾಡ್ರೆ ರುಚಿ ಹಾಕಿದ್ದು, ನಮ್ಮ ಕಾಲ್ದಾಗ ಹಂಗಲ್ಲ, ಎರಡು ಕಾಲ ಮರಿ ಬಡ್ದಾಗ ರುಚಿ ಹಾಕಾವು.
ಹ್ಞೂ, ಹೆಂಗ? ಆ ಮಗನ, ಮಾತಾಡು ಮಾತಾಡು.
ಮನಿ ಪನ್ ಮನಿ.
ಹಾಂ, ಮಾತಾಡು.
Hello mummy, hello daddy,
ಹ್ಞೂ, ಓಹೋ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ, ಅಚ್ಚ ಕನ್ನಡದಾಗ ಮಾತಾಡೋದು ಕಲಿಬೇಕು. ಯವ್ವ ತಾಯಿ
ಚಿಲ್ಲರಲ್ಲಿ ಮುಂದೋಗ.
ಮಗನ.
Hello mummy, what?
ಹ್ಞೂ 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 ಹ್ಞೂ
ಹೌದಾ ಮಮ್ಮಿ, ಶಿರೋಳಕ್ಕೆ ಬಂದೇನು ಮಮ್ಮಿ? ಹೌದಾ, ಓಕೆ ಮಮ್ಮಿ, ಆಯ್ತು ಮಮ್ಮಿ.
ಹಾಂ ಹಾಂ, ಅಲ್ಲಿ ಹೋಗಿ ಮಗನ, ಮೊದಲು 3 ಸಲ ಬಡ್ದು ಈಗ 2 ಸಲ ಬಡ್ದು ಯಾಕೆ?
ಕಟ್ ಮಾಡೋದು ಕಟ್
ಓ, ಕಟ್ ಮಾಡೋಕೆ 2 ಸಲ ಅನ್ನೋದು.
ಸರ. ಸಿಹಿ ಸುದ್ದಿ ಸರ, ಸಿಹಿ ಸುದ್ದಿ, ಶಿವಲ್ಲ ಸಿಹಿ ಸುದ್ದಿ.
ಹಾಂ, ಏನು ಅಂತ ಸೀಸಿದ್ದು? ಆಕೆ ಗಿಡ್ಡ ಮೂಗು ಹಿಡಿಲಿ ಹಾಕಿದ, ಮೂಗು ಹಿಡಿಲಿ ಆಕಿ, ಗಿನಿ ಮೂಗು ಗಿಡ್ಡ ಗಿನಿ. ಎಲ್ಲ ಕೈ ಕೊಡು ಕೊಡು ಕೊಡು, ಏನು ಅಲ್ಲ, ಏನಾಗೋದಿಲ್ಲ. ಏನು ನಿಮ್ಮ ಮಾವ ತಿಳ್ಕೊಂಡು ಕೈ ಕೊಡು.
ಎಟ್ ಕೈ ಮೆತ್ತ ಮತ್ತಕದಾವ ಮರಾಯು. 6 ತಿಂಗಳು ರಿಚಾರ್ಜ್ ಮಾಡ್ಕೊಂಡು ನೋಡ್ರ ಸರ. ಸಿಹಿ ಸುದ್ದಿ, ಸಿಹಿ ಸುದ್ದಿ
ಏನು ಅಂತ ಸಿಹಿ ಸುದ್ದಿ ಹೋ ಮಗಳ? ಹಾಂ, ಏನು ಅಂತ ಸಿಹಿ ಸುದ್ದಿ ಹೋ ಮಗಳ?
ಸರ್, ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ ಸರ, ಸಿಹಿ ಸುದ್ದಿ ಸರ್.
ಹಾಂ, ಅವಿ ದಯವಿಟ್ಟು ಕಣ್ಣು ಮುಚ್ಚಿ, ಯಾಕಂದ್ರೆ ಒಳಗೆ ಚಡ್ಡಿ ಹಾಕಿಲ್ಲ ನಾವು.
ಸರ ಸುದ್ದ ಜಲ್ದಿ ಬರ್ರಿ ಜಲ್ದಿ.
ಏನು ಅಂತ ಸೀಸು?
ಒಟ್ಟ ಸಸ್ಪೆನ್ಸ್ ಸಸ್ಪೆನ್ಸ್ ಕಿವ ಹೇಳ್ಬೇಕಲ್ಲ
ಏ ಹೇಳಿ ಹೇಳಿ ಹಂಗೆ ಹೇಳು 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 ಹೇಳು. ಹಾಂ ಹೇಳು ಹೋ ಮಗಣ. ಹಾಂ ಏನು ಮ್ಯಾಗ ಹತ್ತವನ? ಹಾಂ ಅಲ್ಲ ಮಗಣ.
ಸರ.
ಹಾಂ
ಇವತ್ತು ನಮ್ಮನ್ಯಾಗ ಕೋಳಿ ತತ್ತಿ ಹಾಕೈತಿ.
ಎಲ್ಲಿ ಯಾವುದು ಎಂಥ ಫ್ಯಾಮ್ಲಿನೋ ನಿಮ್ಮದ ಮಗನ? ಹಾಂ ಹಾಂ ಏನು ಅಡಮೂಟ ಗಂಟು ಬಿದ್ದು ನಮ್ಮ ಸುತ್ತ ಮಗನ. ಹಲೋ. ಹಾಂ ಹಾಂ ಹೋಗ್ಲಿ ಬಿಡು. ನೋಡಲ್ಲಿ ನಿಮ್ಮ ಹುಡುಗಿ ಹೆಂಗೆ ಕೂತೈತಿ, ಗಿಡ ಗಿಣಿ ಅಂತದು. ಏ ಇರ್ಲಿಲ್ಲ, ಅವ್ನು ರೀಚಾರ್ಜ್ ಮಾಡ್ಸ್ಕೊಳತನಗಪ್ಪ ಒಂದು 3 ತಿಂಗಳದು. ಹಾಂ ಹಾಂ ಅವಂಗ್ಯಾರ ತ್ರಾಸ ಆಗೈತೆ ನೋಡಿ, ಬ್ಯಾಡ ಆತದ.
ಹೈಟ್ ನೋಡಿ ಪ್ರೀತಿ ಮಾಡಬೇಡ, ಒಳಗಿನ ಕಲೆ ನೋಡಿ ಪ್ರೀತಿ ಮಾಡ.
ಹಲೋ, ನನ್ ಸೊಂಟಕ್ ಬರಲ್ಲ ನೀನ್ ಹೆಂಗ್ ಮಾಡ್ಕೊಲ್ನ?
ಯಾವತ್ತು ಸೊಂಟ ನೋಡಿ ಪ್ರೀತಿ ಮಾಡಬೇಡ, ಒಳಗಿನ ಕಲೆ ನೋಡಿ ಪ್ರೀತಿ ಮಾಡ.
ಹೋಗ್ಲಿ ಬಿಡಲೇ ಮಗನ. ಅಲ್ಲೋ ಮಗನ, ನಿಮ್ಮ ಅವ್ವ ಕೋಳಿ ತತ್ತಿ ಹಾಕಿದ ಫೋನ್ ಮಾಡಿ ಹೇಳ್ತಾಳ ಮಗನ, ಎಂಥ ಫ್ಯಾಮ್ಲಿ ನಿಮ್ಮದು?
ತತ್ತಿ ಹಿಡು ಫ್ಯಾಮಿಲಿ.
ಹಾಂ ತತ್ತಿ ಹೇಳು ಫ್ಯಾಮ್ಲಿ. ಆಹಾ ಏನು ಅದ್ಭುತ ಗಂಟು ಬಿದ್ದೇವು ಮಗನ.
ಹೌದು ಸರ್.
ಹೋಗ್ಲಿ ಬಿಡು. ಆ ಸಿರೋಳ ಕ್ರಾಸಿಗೆ ಅದಕ್ಕೆ ಹೋಗಿದ್ದಿ?
ಶಿರೋಳ ಕ್ರಾಸಿಗೆ ನಮ್ಮ ಮಾಯಿನ ಬಸ್ ಹತ್ಸಕ್ ಹೋಗಿದ್ದೆ.
ಹಾಂ ನಿಮ್ಮ ಐನ್ ಬಸ್ ಹಸಾಕ?
ಹಾ, ಬಸ್ ಹತ್ಸಕ್ ಹೋಗಿದ್ದೆ.
ಹಾಂ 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 ಹಾಂ
ನಮ್ಮ ಮಾಯಿ ಹೋದಳ, ತಾನು ಊರಿಗೆ ಹೋದಳ. ಬರು ಮುಂದೆ ಸರ್ 4 ಮಂದಿ ಅಕ್ಕಗಳು ಬರತ್ತಿದ್ರ.
ಹುಡುಗಿಯರ ಅದ ಹುಡುಗಿಯರಲ್ಲ, ಅದ ಹುಡುಗಿಯರಲ್ಲ ಮಗನ.
ಅಕ್ಕಗಳು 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 ಸರ. ಸರ ಒಂದ್ಸಲ ರೀ ಮನಸ್ಸಿನಿಂದ ಹೃದಯದಿಂದ ಬೈ ತುಂಬ ಹಾಕೊಂಡ್ರು ನೋಡುನು.
ಹಾಂ ಹಾಂ ಹ್ಞೂ ಹ್ಞೂ ಏ ಮಗನ, ಹುಡುಗಿಯರಿಗೆ ಹುಡುಗಿಯರ್ ಅನ್ಬೇಕು ನೋಡಿಲ್ಲಿ. ಹುಡುಗಿಯರ್ ಅಂದ್ರೆ ಹಸಿ ದ್ರಾಕ್ಷಿ ಇದ್ದಂಗೆ ಮಗನ, ಒಣ ದ್ರಾಕ್ಷಿ
ಅಂಟಿಗಳು ಮುದುಕ್ಯಾರ ರುದ್ರಾಕ್ಷಿನ
ಅಲ್ಲ ಮಗನ. ಗೋವಾಕ್ಕೆ ಎದಕ್ಕೆ ಹೋಗಿದ್ಲೆ?
ಸರ.
ಹಾಂ ಹಾಂ ಏನು ಸಾಧನೆ ಮಾಡಿದೆ?
ಗೋವಾಕ್ರೆ ಸಾಧನೆ ಮಾಡಕ್ ಹೋಗಿದ್ರಿ. 3 ಮಂದಿ ಹೋಗಿದ್ರಿ.
ಯಾರ್ಯಾರ?
ಚೀನಾದ ಒಬ್ಬ, ಅಮೇರಿಕದ ಒಬ್ಬ, ನಾನೊಬ್ಬ ಇಂಡಿಯಾದವ.
ಹ್ಞೂ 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 ಐ ಮಗನ ಏನಾಯ್ತು ಮುಂದೆ ಹೇಳ.
3 ಮಂದಿ ನೀರಿನ ಮ್ಯಾಲ, ವಾಟರ್ ಮ್ಯಾಲ, ಪಾನಿಪುರ ಸುನ್ ಬೇ ಬೋಸಡಿಕೆ ನೀರಿನ ಮೇಲೆ ಹೊಟ್ಟಿದ್ದು ಸರ.
ಹಾಂ ಹಾಂ ಹ್ಞೂ ಏನು ಮಾಡಿದ?
ಹಂಗ ಅಲ್ರಿ, ಹಡಗ್ನಾಗ ಹೊಟ್ಟಿದ್ದು, ಹಡಗ್ನಾಗ. ಈ ಚೀನಾದವ ಏನ್ ಮಾಡ ಸರ, ಸಮುದ್ರ ಒಳಗೆ ಪಿನ್ನ ಒಗದ.
ಸಮುದ್ರದಾಗ ಪಿನ್ನ.
ಹಾ, ಪಿನ್ನ ಒಗದ.
ಹಾಂ ಹಾಂ ಏನು ಮಾಡಿದ?
ಈ ಅಮೇರಿಕದ ಸುಮ್ ಕುಂದಿರ್ಲಿಲ್ಲ, ಒಳಗೆ ಹೋಗಿ ಮೂಗಿಡ್ದ, ಅದ ಪಿನ್ನ ಹೊಳೆ ತಂದ.
ಹಾಂ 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 ಇವೇನು ಮಾಡಿದ?
ಈ ಅಮೇರಿಕದ ಸುಮ್ ಕುಂದಿರ್ಲಿಲ್ಲ, ಸೂಜಿ ಒಗದ.
ಸಮುದ್ರದಾಗ ಸೂಜಿ.
ಹಾ ಹಾ, ಚೀನಾದ ಹೋಗಿ ಮೂಗಿಡ್ದ, ಅದ ಸೂಜಿ ಹೊಳೆ ತಂದ.
ಹಾಂ ಹಾಂ ಹ್ಞೂ ಅಲ್ಲೋ ಮಗನ, ಅವ್ ಪಿನ್ನ ಹೋಗದ, ಇವ್ ತಂದ, ಇವ್ ಸೂಜಿ ಹೋಗದ, ಅವ್ ತಂದ, ನೀ ಏನು ಮಾಡಿದೆ?
ಹುಚ್ಚಿ ಒಯ್ದ ಸರ್.
ಓಹೋ, ಯಾಕ?
8 ವರ್ಷ ದಿಕ್ಕ ತಪ್ತ. ನೀರ್ ನಾವ ಇವು ಅವ ಸೋಸಿ ತೆಗೆದ್ರು ಬರವಲ್ತ.
ಹ್ಞೂ, ಹಾ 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 ಹಾ, ಎಂತ ಹೋಲಿ.
ಫಿಲ್ಟರ್
ಹಾಂ ಹಾಂ, ಹೋಲಿ ಬಿಡ ಮಗನ, ಒಂದು ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ, ಮಾಡ್ತೇನೆ?
ಮಾಡ್ತಾನಲ್ಲ ಸರ್.
ಮಾಡ್ತಿ?
ಹಾ ರೀ.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಎಲ್ಲಿ ಅವ್ನ ಗಂಡ ಬಿದ್ದೆ ಅವ ಮಗನ, ಹೋಲ್ಬಿಡು. ಹಾಂ, ಅದ್ರಾಗ ನೀನ ಹೆಣ್ಪಾತ್ರ ಮಾಡ್ಬೇಕು.
ನಾ ಗಂಡಸದನ
ಏ, ಇವತ್ತೊಂದೇ ಹೆಣ್ಪಾತ್ರ ಹಾಕಿ ಸಿರೋಳ್ದಾಗ.
ಆಗೋದಿಲ್ಲ.
ಏ, ಇರ್ಲಿ, ಮಾಡ್ಲ ಮಗನ.
ಹೌದ್ರಾ?
ಹಾಂ, ಈಗ ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಆಯ್ತು. ಹಾ ರೀ. ನನ್ನ ಗಂಡ ಎಲ್ಲದನ?
ಏ, ಯಾರೋ ಒಬ್ಬ ಹುಡುಗ ಎದ್ದು ಬರೋ, ಒಬ್ಬನ ಹುಡುಗನ ಕಳ್ಸ, ಹತ್ತು ಬರ ಹುಡಿ. ಶಬಾಷ್. ಏ, ಅವ್ನು ದೊಡ್ಡ ಮಕ್ಕನ, ಅವನ ಕಳ್ಸ. ಹಾಂ, ಹತ್ತು ಬರ ಹುಡಿ, ಜಿಗಿ ಜಿಗಿ ಹೆಂಗ ಮ್ಯಾಲ. ಏ ಬಾರು, ಏನು ಮಾಡಿದ್ರು? ಹತ್ತ. ಹಾಂ, ಹತ್ತ. ಶಬಾಷ್. ಕೈತ ಆರ ಕೈತ. ಹಾಂ, ಹತ್ತ. ಹಾಂ, ಯಾವಸ ಅವನ. ಶಬಾಷ್. ಏನು ನಿನ್ನ ಹೆಸರು? ಏ ಪಾಪ, ಅದನ್ನ ಅಲ್ಲೇ ಹೋಗಿದ್ದೀವಿ ಗಪ್ಪು. ಏನು ನಿನ್ನ ಹೆಸರು? ಮಮ್ಮದ. ಆ ಮಮ್ಮದ ಆಟ ಮಾಡ್ಕೊ ಇಲ್ಲಿ. ಹಾಂ, ಬರೋಬ್ಬರಿ ಸಿಕ್ಕ ನೋಡ ಮಮ್ಮದ. ಹಾಂ, ಮಮ್ಮದ, ಕೈ ಇಲ್ಲಿ ಎದೆ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚ. ಈ ನಾಟಕದಾಗ ನೀ ಸತ್ತಿ.
ಇವನ ನನ್ನ ಗಂಡ.
ಹಾಂ ಹಾಂ,
ನನಗೆ ಸಣ್ಣ ಒಂದಲ್ಲ ಇವ. ಆಗ ನೋಡಿ ಪ್ಯಾಂಟ್ ಉಪ್ಪೈತ್ ನೋಡಲ್ಲಿ.
ಏ ಮಮ್ಮದ, ಟಿ ಶರ್ಟ್ ಕೆಳಗೆ ಜಗ್ಗು. ಹಾಂ ಹಾಂ, ಎಸ್. ಹಾಂ ಹಾಂ ಹಾಂ, ಕೈ ಎದೆ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚು, ನಗಬೇಡ, ಇದ್ರಾಗ ನೀ ಸತ್ತಿ. ಹಾಂ ಹಾಂ ಹಾಂ, ಇರ್ಲ ಹೋಲಿ.
ನನ್ಗೆ
ಲಕ್ಷ ಕೊಟ್ಟು ಕೇಳ, ಡೈಲಾಗ್ ಬರ್ತೈತಿ.
ಲಕ್ಷ ಎಲ್ಲಿ ಹಚ್ಕೊಳ್ಳಿ ವಿಕ್ಸ್.
ಹಾಂ, ಹಚ್ಚಲ ಹಚ್ಕೊಳಕ್ಕೆ ಬಾಲಿ, ಡೈಲಾಗ್ ಕೇಳ. ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒದ್ರು ಇಲ್ಲಿ ಒದ್ರು
ಎಲ್ಲಿ ಅವ್ನು ಗಂಟು ಬಿದ್ದೆವು ನೀನು? ಹೋಲಿ ಬಿಡು. ಗಂಡ ಸತ್ತನ ಹೆಂಗೆ ಅಳತಿ ಒಂದು ಸ್ವಲ್ಪ ತೋರಿಸ್ಬ ನೋಡು.
ಫೀಲ್
ಹಾಂ, ಫೀಲ್ ಕೊಡು. ಗಂಡ ಸತ್ತನ ಹೆಂಗೆ ಅಳತಿ ಅನ್ನೋದು ಫೀಲ್ ತೋರಿಸ್ ನೋಡೋಣ. ಹಾಂ ಹಾಂ ಹಾಂ, ಗಪ್ಪ, ನಿನ್ನ ಗಂಡ ಸತ್ತಿಲ್ಲ, ಸಮಾಧಾನ ಕೊಂಡ್ರಿ, ಅವನ ಗಂಡ ಸತ್ತಾನ. ಹಾಂ, ಅದೇನ ವೇಲ್ ಅನ್ನೋದು? ಹಾಂ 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 ಹಾಂ, ಒಡ್ನಿ ಯಾರ್ದು ಇಕ್ಕಿದ? ಹಾಂ, ಅದೇನು ಮಾಡತ್ತಿ? ಅದೇನು ದುಃಖ ಬರ್ಬೇಕ.
ದುಃಖ ಬರ್ಬೇಕು, ಒಳಗಿಂದ ಬರ್ಬೇಕು, ಕಿತ್ತು ಬರ್ಬೇಕು.
ಹಾಂ, ಫೀಲ್ ಕೊಡು, ಒಂದೇ ಫೀಲ್ ಕೊಡು, ಮೊದಲನೇ ಫೀಲ್.
ಒಂದ್ ಲೆಪ್ಪಿಲ್ಲ.
ಏ ಅಷ್ಟು ಬೇಡ, ಇಟ್ಟ ಸಾಕು.
ಹಾ
ಹಾಂ,
ಅಯ್ಯೋ ಲಲಗಂಡ, ಎಲ್ಲವಾದ ಲಲಗಂಡ, ಏ ಲಲಗಂಡ, ಜಾತ್ರೆ ಮಾಡಿಸ್ತೀನಿ ಅಂತಿಲ್ಲ ಲಲಗಂಡ.
ಮಮ್ಮದ ಏನಾರ ನೋಡಿ ಅಂಜ್ಗಿಂಜಿ.
ಚಡ್ಡಿ ಕೆಳ ತಗೋತನ್ ತಡಿಪ, ನೀ ಮತ್ತೆ ಅಂಜೋದು ಬೇಡ ನನಗೆ. ಅಯ್ಯೋ ಲಲಗಂಡ, ನೀ ನನಗೆ ಜಾತ್ರೆ ಮಾಡಿಸ್ತಿಲ್ಲ ಅಂತಿದ್ದಲ್ಲೋ, ನನಗೆ ಇಲ್ಲಿ ಜಾತ್ರೆ ಮಾಡಿದವ್ರು ಯಾರು?
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ಕೊಡ್ತಿದ್ದತ್ತ.
ನಿಮಗೆ ಯಾರು ಹೇಳಿದ್ರಿ?
ಇಲ್ಲಿ ಕೂತಾಳಲ್ಲ ಮುತ್ಯಾಪ ಕರಿ ಟಿ ಶರ್ಟ್ ಹಾಕೊಂಡು.
ಯಾಕ ಗೊತ್ತಲ್ಲ ಯಾಕ? ಹಾ, ಕಂಡು ಕಂಡವ್ರ ಮನ್ಯಾಗ ಹಲಿಗೆ ಹಾಕೋದು ನೋಡಿ ಕೆಲಸ ಅಲ್ಲಿಂದ. ಅವ್ರ ಗಂಡ ಇದ್ದು ಏನಾರ ಮಾಡುವಲ್ಲ, ನೀ ಯಾಕೆ ಹಲಿಗೆ ಹಾಕಿ ನೋಡಕ್ ಹೋಗಿದ್ದಿ? ಸರ್ ಹೌದ್ರಿ, ನೀ ಭಾಳ ನೋಡ್ಬೇಡ, ಕಣ್ಣು ಹಾಕೊಂಡ್ ನೋಡ.
ಹ್ಞೂ
ಮೊದಲ ಮತ್ತೆ ತಂಡಾಗತ್ರ ನೋಡ್ಬೇಡ ನೀ ಮೊದಲ. ಹೌದ್ರಿ, ನನ್ನ ಗಂಡ ದಿನ ಬಾಳೆಯನ್ನು ತಿನ್ನಿಸ್ತಿದ್ದ.
ಹ್ಞೂ ಹ್ಞೂ
ಅದು ಏನ್ ಮಾಡ್ತಿದ್ದ ಅಂದ್ರೆ ಒಂಕಲು ಬಾಳೆಯನ್ನು ತಿನ್ನಿಸ್ತಿದ್ದ. ಸ್ಟೇಟ್ ಬಿಡ್ತಾನ, ಅಲ್ಲೇ ಬಿಟ್ಟು ಬಿಡ್ತಾನ, ಒಂಕಲು ತರ್ತಿದ್ದ. ಇಲ್ಲ ನನಗೆ ಬಾಳೆಯಲ್ಲಿ ತಿನ್ಸವ್ರ ಯಾರು?
ಆಯ್ತು ನೋಡದ ನಾ ಹತ್ತು ಕೈ ಎತ್ತಾತನ ಹೋದ. ಆಮೇ ಏನು ಹೇಳೋ ಮೊಮ್ಮದ.
ಎಟ್ರ ಬರ್ಗೆಟ್ಟು ಅಣ್ಣ.
ಏ ಶಬಾಷ, ಮೊಮ್ಮದ್ಗೊಂದ್ಸರಿ ಜೋರಾದ ಚಪ್ಪಾಳೆ. ಏ ಅದ್ಭುತ ಮಗನ, ಭಾರಿ ಪಾತ್ರ ಮಾಡ್ತೀವಿ ಬಾಳೆ ಮಗನ. ಹಾಂ ನಡಿ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ನಡಿ ಮಗನ.
ಸರ, ನಮ್ಮನೆಗೆ ನೀವು ಊಟಕ್ಕೆ ಬರ್ತೀರಾ, ನಮಗೊಂದು ಖುಷಿ.
ಹಾಂ ಹಾಂ
ಗುರುಗಳು ಬರ್ತಾರಂದ್ರೆ ನಾವು ಏನಾರ ಸ್ಪೆಷಲ್ ಮಾಡಿಸ್ಬೇಕು.
ಹೌದು.
ನಮ್ಮನೆ ಊಟಕ್ಕೆ ಬಂದ್ರ chicken, mutton, chicken fry, ಕುಷ್ಕ, ಉತ್ತಪ್ಪ, ಇಡ್ಲಿ, ವಡ, ತೂತ್ ವಡ, ಬಗಲ್ ವಡ.
ಹಾಂ wow wow wow. ಹಾಂ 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 ಇದೇನಿಲ್ಲ ಮಗನ, ತೂತ್ ಒಡ ಕೇಳೀನಿ, ಇದು ಯಾವ್ದ್ರಿ ಬಗಲ್ ವಡ?
ಸರ, ರೀಲ್ಸ್ ಒಳಗೆ ಇಟ್ಟ ಕೈ ಇರ್ತಲ್ಲ, ವಿಡಿಯೋ ಮಾಡಿರ್ತಾರ ಅವ್ರು, ಹಿಂಗ ಬಡಿತಾನೆ ಹಿಂಗ ಆಗ್ತಾವ.
ಹಾಂ ರೀಲ್ಸ್ ಒಳಗೆ ಹಾಂ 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 ಅದ ಬಗಲ್ ವಡ ಅನ್ನೋದು.
ಇದು ಬಗಲ್ ವಡ ತಿಂದ್ರ ತಂಡ ತಂಡ ತನ ಬ್ಯಾಸ್ಗೆ ಹೀಟ್ ಆಗಲ್ಲ, ಮಕ್ಕದ ಮೇಲೆ ಬೆವ್ರು ಬಿಡಲ್ಲ, ಉಪ್ಪು ಬರ್ತೈತಿ ಮಾತ್ರ, ಪೌಷ್ಟಿಕ ಬರ್ತೈತಿ, ಪೌಷ್ಟಿಕ.
ಓಹೋ ಯಪ್ಪ, ಅದು ನೀನ ಸ್ಪೆಷಲ್ ಆಗಿ ಮಾಡ್ಸ್ಕೊಂತೀನಿ ಮಗನ.
ನಾ ತಿಂದು ನೋಡು, ನೀನು ತಿಂದು ನೋಡ್ತೇನೆ. ಸರ, ನಮ್ಮ ಊರಾಗ ಜಾತ್ರೆ ಐತಿ.
ಆಯ್ತಲ್ಲ ಸಿರೋಳ್ದಾಗ ಜಾತ್ರೆ.
ಹೌದ್ರಿ, ಜಾತ್ರೆಗೆ ತೇರ್ ಐತಿ.
ಹಾಂ ಆಯ್ತಲ್ಲ, ಇಲ್ಲಿ ಮುಂದೆ ಐತೆ ನೋಡಿ ತೇರ್ದ.
ತೇರಿಗೆ ಒಂದು ಅಂಗಿ ಹೊಲಸ್ರಿ.
ಹಾಂ ಲೇ ಮಗನ, ಮಾತಾಡ್ರೆ ಮೀನಿಂಗ್ ಇರಬೇಕು, ಮಾತಾಡ್ರೆ ಅರ್ಥ ಆಗಿರ್ಬೇಕು, ಇಲ್ಲಿ ಕೂತಂಥವ್ರು ಎಲ್ಲರಿಗೂ ತಿಳಿದಿರ್ಬೇಕು. ಊರಾಗ ಜಾತ್ರೆ ಐತಿ, ಜಾತ್ರೆಗ ತೇರ್ ಐತಿ, ತೇರಿನ ಸಲುವಾಗಿ ನಿನಗೊಂದು ಅಂಗಿ ಹೊಲಸಂದ್ರೆ ಹೊಲಿಸೀನಿ. ಇವನು ತೇರಿಗೆ ಅಂಗಿ ಹೊಲಸ್ಲಿ ಆ ಮಗನೇ? ಎಲ್ಲಿ ಯಾವ್ದು ಯಾವ ಮಗನೇ?
ಸರ, ಮೊನ್ನೆ ನಿಮ್ದೊಂದು ಸುದ್ದಿ ಕೇಳಿಲ್ರಿ, ನಿಮ್ಮ ಮಗಳೇನು ಮದುವೆ ಮಾಡ್ಕೊಟ್ಟು ಬಂದ್ರತ್ಲ, ಯಾವ್ರಿ ಕೊಟ್ರಿ?
ಹಾಂ ಏನು ಕೇಳಿದಿ? ಮದುವೆ ಮಾಡಿಕೊಟ್ಟು ಬನ್ನಿಲ್ಲಪ್ಪ, ಇಲ್ಲೇ ಶಿರೋಳ ಊರಾಗ.
ಮಾತಾಡ್ರೆ ಮೀನಿಂಗ್ ಇರ್ಬೇಕು, ಮಾತಾಡ್ರೆ ಅರ್ಥ ಹಾಕ್ಬೇಕು, ಕುಂತ ತಿಳಿದಿರ್ಬೇಕು.
ಹೌದು ಹೌದು ಹೌದು.
ನಿಮ್ಮ ಮಗಳಿಗೆ ಶಿರೋಳ ಊರಿಗೆ ಕೊಟ್ಟು ಬಂದ್ರಲ್ಲ? ಇಂಥ ಊರಾಗ, ಇಂಥ ಏರಿಯಾದಾಗ, ಇಂಥ ಮನೆತನದಾಗ ಇಂಥ ಹುಡುಗನ್ ಕೊಟ್ಟು ಬಂದ್ರ ಅಂತ ಹೇಳ್ಬೇಕು.
ಹ್ಞೂ
ನಿನ್ನ ಮಗಳಲ್ಲಿ ಶಿರೋಳ ಊರಿಗೆ ಕೊಟ್ಟು ಬಂದ್ರಲ್ಲ, ಎಲ್ಲಿಂತ ಬಾಳೆ ಮಾಡ್ಬೇಕಕ್ಕೆ?
ಅಲ್ಲ ಮಗನ, ಅಲ್ಲ ಮಗನ.
ಹಾ, ನಮ್ಮ ಹುಡುಗರು ಭಾಳ ಡೇಂಜರ್ ಅದಾರ ಮತ್ತ. ಸರ್ ಬರ್ರಿ, ನಾ ಮಾಡ್ದಾಗ ನೀವು ಮಾಡಿ ತೋರಿಸ್ಬೇಕು.
ಹಾಂ ಏನು ಹೇಳಪ್ಪ? ನೀ ಮಾಡಿದ್ರೆ ನಾ ಮಾಡಿ ತೋರಿಸ್ಬೇಕು.
ಹೌದ್ರಿ, ನಿಮ್ದು ಹೇಗೆ ಸರಿ ಕಾಲು.
ಏನು ಮಾಡ್ಬೇಕು ಹೇಳ? ಹಾಂ ಏನು ಅಲ್ಲ ಮಗನ, ಹಿಂಗೆ ಹೇಳು. ಹಾಂ ಹಾಂ ಹೌದು ಹೌದು
ಸರ, ನೀವು ದೊಡ್ಡವರು, ತಿಳಿದವರು, ನಾವು ಏನೋ ತಪ್ಪು ಮಾಡಿದ್ರು ಬುದ್ಧಿ ಮಾತು ಹೇಳೋರು, ಹಾ, ನಾಚಿಕೆ ಬಿಟ್ಟವರು.
ಹೌದು ಹಾಂ ಹೌದು. ಐ ಏನು ಮಾಡ್ಬೇಕು ಹೇಳ ಮಗನ? ಹಾಂ ಹಾಂ ಎಲ್ಲಿ?
ಬರ್ರಿ ಇಲ್ಲಿ.
ಹಾಂ ಏನು ಒಣಕಿ ಹೋಗೋನು ಕಿಂಡಿ ಹತ್ತ ದಾಟ್ಲೇನ ಅಲ್ಲಿ?
ಇದು 14 ಕಮಾನ್ ತೋರಿಸ್ತೀನಿ, 14 ಕಮಾನ
ಬ್ಯಾಡಪ್ಪ, ನೀನು ಚೌದ ಕಮಾನು ಬಾರ ಕಮಾನು ಅಲ್ಲೇ ಇರ್ಲವು.
ನನ್ನ ಕಡೆ ಸ್ಪೆಷಲ್ 14 ಕಮಾನ.
ಏ ಬೇಡ.
ಸರ್, ನಂದು ಒಂದು ಕ್ವಶನ್.
ಹಾ ಕೇಳ.
ಹಾ.
ಹಾ.
ನೀ ಸೋತ್ರ 100 ರೂಪಾಯಿ.
ಹಾ.
ನಾ ಗೆದ್ರ 200 ರೂಪಾಯಿ.
ನನಗೆ ಯಾಕೆ 100, ನಿನಗೆ ಯಾಕೆ 200?
ಶಿರೋಳ ಜಾತ್ರೆಗೆ ಬಂದ್ರೆ ಶಿರೋಳ ಜಾತ್ರೆಗೆ ರೊಕ್ಕ ಮಾಡ್ಕೊಂಡು ಹೋಗ್ಬೇಕಂತ ಬಂದಲ್ಲ.
ಹ್ಞೂ. ಹೌದಾ? ಏನು ಪ್ರಶ್ನೆ ಕೇಳ್ತಿ ಕೇಳ.
ಮೊದಲು ರೊಕ್ಕ ತೋರ್ಸ.
ಏ ನಾ ಕೊಡ್ತೀನಿ ಕೇಳು.
ರೊಕ್ಕ ತೋರಿಸ್ಬೇಕು, ಗಾಂಧಿ ಮುತ್ತ ಕನ್ನ ಕಾಣ್ಬೇಕು ನನಗ.
ಹೌದನ?
ಹಾ.
ನೀ ರೊಕ್ಕ ಕೊಟ್ಟಾಗ ಪ್ರಶ್ನೆ ಹೇಳ ಬಿಡಮ್ರೆ.
ಹೌದೌದು.
ಹಾಂ ಕೊಡ್ತೀನಿ ಕೇಳು. ಹಾಂ ಅದಾವ. ಹಾಂ ಕೇಳ, ರೊಕ್ಕ ಅದಾವ.
ಆಯ್ತ್ರ. ನೀ ಸೋತ್ರ ಎಷ್ಟು?
100, 200.
ನಾ ಗೆದ್ರ? ಓಕೆ.
ಹಾಂ ಹಾಂ ಹಾಂ.
ಮೊತ್ತನ ನೆಕ್ಸ್ಟ್ ಕ್ವಶನ್ ನಿಮಗ. ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹ್ಞೂ. ಹಾಂ. ಹಾಂ. ಹಾಂ.
ಇದು ಯಾವ ಪಕ್ಷಿ ಹೇಳ್ರಿ?
ಅಲ್ಲ ಮಗನ, ಇನ್ನೊಮ್ಮೆ ಹೇಳು. ಏ ಭಾರಿ ಹುಳ ಬಿಟ್ಟ ಮತ್ತು ತಳ್ಯಾಗ. ಹಾಂ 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 ಹಾಂ.
ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು. ಇದು ಯಾವ ಪಕ್ಷಿ ಹೇಳ್ರಿ?
ಏ ನಾ ಸೋತಿನ ತೋಪ, 200 ರೂಪಾಯಿ ಅದಾವ. ಹಾಂ ಓಯ್ ನಿನಗಲೇ ಗಿಡ್ಡ ಮಗನ ರೊಕ್ಕ ಕೊಟ್ಟನೆ ತೊಗೊಂಡು ಹೊಂಟಿ ಮಗನ.
ಓಯ್ ನಿನಗಲ್ಲೇ. ಏ ಉದ್ದ
ಉತ್ತರ ನಿಮ್ಮ ಅಪ್ಪ ಬಂದು ಹೇಳುವಕ್ಕ ನಾ ಮಗನ ಉತ್ತರ ಹೇಳೋಗ್ಬೇಡ.
ಹೇಳಿಲ್ಲ.
ಹಾಂ ಮಗನ ರೊಕ್ಕ ಸಿಕ್ಕೊಂಡ್ರೆ ಹೋಗೇ ಬಿಡ್ದ ಮಗನ. ಉತ್ತರ ಹೇಳು ಉತ್ತರ.
ನೀ ಸೋತ್ರ ಎಷ್ಟು?
ನಾ ಸೂತ್ರ 100, 200.
ನಾ ಗೆದ್ರ?
ಹಾಂ ಹಾಂ ಅಲ್ಲ ಸರಿ, ಜೋರಾದ ಚಪ್ಪಾಳೆ ಸ್ನೇಹಿತರೆ.
ನನಗೂ ಗೊತ್ತಿಲ್ಲ.
ನಮ್ಮ ಹಾಸ್ಯ ಕಲಾವಿದರು ಬಿಲಾಲ್ ಜಮಖಂಡಿ ಅವರಿಗೆ. ಈ ಹುಡುಗ ಏನು ಸಣ್ಣ ಮತ್ತೆ ತಿಳ್ಕೊಬೇಡ್ರಿ, ಒಳಗೊಳಗ ದೊಡ್ಡವ ಆಗ್ಯಾನ ವಯಸ್ಸಿನಾಗ.
ಎದ್ರಾಗ.
ಕರೆಕ್ಟ್ ನಿನ್ಗೆ ಮದುವೆಯಾಗಿ 1.5 ವರ್ಷ ಆತ್ರಿ, ಮೊನ್ನೆ ಗಂಡು ಮಗು ಹುಟ್ಟೈತಿ. ಜೋರಾದ ಚಪ್ಪಾಳೆ ಕೊಡ್ರು, ಗಂಡು ಮಗನ ಹಡ್ದಾನು. ನಾ ಕೇಳಿದೆ, ಅಲ್ಲೋ ನೀ ಅದಿ 3 ಫೂಟ, ನೀನು ಹೆಂಡ್ತಿ ನೋಡ್ರೆ ನನಗೈತೆ 6 ಫೂಟದಲ್ಲೋ, ಇಂತಕ್ಕೆ ಯಾಕೆ ಮದುವೆ ಆದಿ ಹೊತ್ತಿ ಇವ್ನು ಕೇಳಿನಿ. ಇವ್ ಏನು ಹೇಳ್ಬೇಕು ಸರ, ರಾತ್ರಿ ಮಲ್ಕೋವಾಗ ಬಾಗಿಲು ಕೊಂಡಿ ಹಾಕಕ್ ಬೇಕಲ್ರಿ ಅಂತ ಮಗ. ಓಕೆ, ಧನ್ಯವಾದಗಳು ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮನ ಮುಂದುವರ್ಸೋಣ. ನೋಡೋಣ ಒಂದು ವಿಶೇಷವಾದಂಥ ಮತ್ತೆ ಡ್ಯಾನ್ಸ್ ಅನ್ನ ತೆಕ್ಕೊಂಡು ಬರ್ತಾ ಇದ್ವಿ ನಮ್ಮ ತಂಡದ ಇಬ್ಬರು ನೃತ್ಯಗಾರ್ತಿಯಿಂದ. ನೋಡೋಣ ಒಂದು ವಿಶೇಷವಾದಂಥ ಡ್ಯಾನ್ಸ್ ಒಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ವಿ. ಹಾಗೆ ಕಾಡಸಿದ್ದೇಶ್ವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮನ ತಾವೆಲ್ಲ.